ಸರ್ ನಮಸ್ತೆ ಸರ್, ನಾನು ಶಕುಂತಲಾ.
ಹೇಳಿ.
ಸರ್, ನನಗೆ ಇದು ಶುಗರ್ ಇತ್ತು, BP ಇತ್ತು. ಅದರಿಂದ ವೆಯ್ಟ್ ಲಾಸ್ ಆಗ್ಬಿಟ್ಟಿದ್ದೆ. ಸ್ಕಿನ್ ಎಲ್ಲನ ಬ್ಲ್ಯಾಕ್ ಆಗ್ಬಿಟ್ಟಿತ್ತು. ಇವಾಗ ಸ್ಕಿನ್ ಎಲ್ಲ ಚೇಂಜ್ ಆಗಿದೆ ಸರ್. ಇದು ಎಳ್ಳೆಣ್ಣೆ, ಕೊಬ್ಬರಿ ಎಣ್ಣೆಯಿಂದ
ಓಕೆ
ಮಸಾಜ್ ಮಾಡ್ಕೊಂತಿದ್ದೀನಿ.
ಓಕೆ.
ಕ್ಲಿಯರ್ ಆಗಿದೆ. ಆಮೇಲೆ ಗ್ಯಾಸ್ಟ್ರಿಕ್ ಬಹಳ ಇತ್ತು ಸರ್. ಗ್ಯಾಸ್ಟ್ರಿಕ್ ಇಂದ ಸ್ವಲ್ಪ ಲಿವರ್ ಊತ ಇತ್ತು. ಎಲ್ಲ ಕಂಟ್ರೋಲ್ ಆಗಿದೆ ಸರ್ ಈಗ.
Okay okay.
ತುಂಬಾ ಅದ್ಭುತ ಸರ್. ನಿಮ್ ಮೆಡಿಷನ್ ಮಾತ್ರನ ಯಾವ ಹಾಸ್ಪಿಟ್ಲಿಗೆ ಹೋಗಿದ್ರು ಸಮೇತ ನನಗೆ ಕ್ಲಿಯರ್ ಆಗ್ತಿರ್ಲಿಲ್ಲ ಸರ್.
ಎಷ್ಟು ನಿಮ್ದು ಏಜ್ ಎಷ್ಟು?
Sir 50.
Okay okay, very good.
Yashasvini ಅಂತ ಅವ್ರ ಮೊಬೈಲ್ ಇಂದ ಹಾಕಿರೋದು, ನಮ್ಮ ಮಗಳು.
ಗೊತ್ತಾಯ್ತು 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 ಗೊತ್ತಾಯ್ತು.
ಹೌದು ಸರ್.
ಕಡಿಮೆ ಆಗಿದೆಯಾ ಗ್ಯಾಸ್ಟ್ರಿಕ್? ಕಡಿಮೆ ಆಗಿದೆಯಾ ನಿಮ್ದು?
ಹ್ಞೂ ಸರ್, ಕಡಿಮೆ ಆಗೈತೆ ಸರ್. ಇವಾಗ ವಾರಕ್ಕೊಂದ್ ಮಾತ್ರೆ ಹಾಕಂತಿದ್ದೀನಿ ಅಷ್ಟೇ ಸರ್. ಡೈಲಿ ಯೂಸ್ ಮಾಡ್ತಿದ್ದೆ. ಫುಲ್ ಕಂಟ್ರೋಲ್ ಆಗ್ತಾ ಐತೆ ಸರ್ ಅದು ಕೂಡ ಅನ್ನೋದು.
ಓಕೆ, ಮನಸ್ಸು ರಿಲ್ಯಾಕ್ಸ್ ಆಗಿದೆಯಾ?
ಹ್ಞೂ ಸರ್, ಆಗ್ತಾ ಇದೆ, ಪರವಾಗಿಲ್ಲ ಸರ್. ಒಳ್ಳೆ ಇದೈತೆ ಸರ್. ಆಮೇಲೆ ನಿಮ್ಮ ಮುದ್ರೆ ಅವೆಲ್ಲ ಹಾಕಂತೀನಿ ಸರ್ ಕೂತ್ಕೊಂಡು ಬೆಳಿಗ್ಗೆ ಸಾಯಂಕಾಲನ. ಮಲಗ್ಬೇಕಾದ್ರೆ ಕೂಡ ಮಾಡ್ತೀನಿ.
Okay okay.
ತುಂಬಾ ಅದ್ಭುತ ಸರ್.
ಓಕೆ.
ನಾನ್ ಸುಮಾರು ಹಾಸ್ಪಿಟ್ಲಿಗೆ ಹೋಗಿದ್ದೆ ಸರ್ ಅವಾಗೇನ. ಇವಾಗ ಯಾವ ಹಾಸ್ಪಿಟ್ಲ್ ಇಲ್ಲ ಸರ್. ತುಂಬಾ ಚೆನ್ನಾಗೈತೆ sir.
Very good, very Okay, thank you ಅಮ್ಮ, Thank you.
Super sir. ನಮಸ್ತೆ. ನಮಸ್ತೆ.
ನಮಸ್ತೆ.